ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು. ಅಸಾಧ್ಯ ಬರವಪ್ಪುದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಚಿನ್ಮಯ ಜ್ಞಾನಿ ಚೆನ್ನ ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ವಿಶ್ವಗುರು ಬಸವಣ್ಣನವರನ್ನು ಹಾಗೂ ಬಸವಾದಿ ಪ್ರಮಥರನ್ನ ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ ಇಂದು ಚಾಮರಾಜನಗರ ಜಿಲ್ಲೆ ಕಾಗಲವಾಡಿ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ಬಸವನಗುಡಿಯ ಸಂಪ್ರೋಕ್ಷಣ ಮತ್ತು ನೂತನ ಗೋಪುರದ ಕಳಸಾರೋಹಣ ಹಾಗೂ ನೂತನ ವಿಗ್ರಹಗಳ ಕುಂಭಾಭಿಷೇಕ ಹಾಗೂ ಧಾರ್ಮಿಕ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಈ ಸುಂದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಶ್ರೀ ಸುತ್ತೂರು ವೀರಸಿಂಹಾಸನ ಮಠದ ಪರಮ ಪೂಜ್ಯರಾದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿರುವಂತಹ ಎಲ್ಲ ಅರಗುರು ಚರಮೂರ್ತಿಗಳಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಿದ್ದೇನೆ. ಇಂತಹ ರಮಣೀಯ ಹಾಗೂ ಭಕ್ತಿದಾಯಕ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಆಗಮಿಸಿರುವಂತಹ ಕಾಗಲವಾಡಿ ಗ್ರಾಮದ ಎಲ್ಲ ಸದ್ಭಕ್ತರಿಗೆ ಹಾಗೂ ಅಕ್ಕಪಕ್ಕದ ಗ್ರಾಮದಿಂದ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮೊದಲಿಗೆ ಪ್ರಾರ್ಥನೆಯನ್ನ ನೆರವೇರಿಸಲಿದ್ದಾರೆ ಶ್ರೀಮತಿ ಮೀನಾ ಮಹದೇವಪ್ಪರವರು.
ಶರಣು ಶರಣಾರ್ಥಿಗಳು. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುದೆಯೊಳಿರಬೇಕು. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುದೆಯೊಳಿರಬೇಕವತರಿಸಿದ ಗಣಪಾಲ ವರಗುರುಲಿಂಗ ಸುಜಂಗಮ ಸೌಖ್ಯ ಕರಪಾವನಶೀಲ ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ ಶರಣರ ಕರಮಲ ಭಾವದಿಂದಲೂ ಪಚರಿಸಿ ಕೊಂಬಲೋಲ ಬಸವಲಿಂಗವೆಂಬೈದಕ್ಷ ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುದೆಯೊಳಿರಬೇಕು. ವೇದಶಾಸ್ತ್ರ ಪುರಾಣ ನಿಗಮದ ವಚನದ ನವನೀತ ಶಾದೇಶದೊಳಿಹನಾದ ಬಿಂದು ಕಡೆಗಳಿದ ಕಲತೀತ ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನುವಾತ ಭೇದಿಸಲಗಣಿತ ಬ್ರಹ್ಮಾಂಡಗಳ ಧರಿಸುವ ಪ್ರಖ್ಯಾತ ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹರಸದ ಪರಿಯೊಳಿ ವಸುದೆಯೊಳಿರಬೇಕು. ಭಕ್ತಿಯ ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವ ರಂಗಲಿಂಗ ಸಂಗ ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರು ತುಂಗ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹರಸದ ಪರಿಯೊಳಿ ವಸುದೆಯೊಳಿರಬೇಕು. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ ಹಲವರ ಮಧ್ಯದಿ ಲಿಖಿತವ ತೆಗೆದೋದಿದ ಸನ್ಮಾನಿ. ಕುಲಜಲ ಮೊದಲಾದಷ್ಟಮದಂಗಳ ನೀಗಿದ ಸುಯ್ದಾನಿ ನೆಲ ಜಲಾಗ್ನಿ ಮರುಕಂಬರಾತ್ಮ ಷಡು ತತ್ವದ ಸುಜ್ಞಾನಿ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹರಸದ ಪರಿಯೊಳಿ ವಸುದೆಯೊಳಿರಬೇಕು. ನಿನ್ನ ಭಕ್ತಿ ತನ ಗಣ್ಯವೆಂಬ ಸದ್ಭಕ್ತ ದೇಶಿತಾದೇಹಿ ತನ್ನ ಭಜಿಸಿದ ಸನ್ಯವನರಿಯದ ಸಜ್ಜನ ಜನಮೋಹಿ. ಚಿನ್ನ ಬಣ್ಣವೆಂತೆರಡರಿಯದ ಶಿವ ಶರಣರಲ್ಲಿ ಸ್ನೇಹಿ ಚನ್ನ ವೀರ ಮಹೇಶ ನಿರಂಜನ ಜಂಗಮ ದಾಸೋಹಿ. ಬಸವಲಿಂಗವೆಂಬೈದಕ್ಷರಗಳು.